Doddaballapura Ragi ಖರೀದಿ ಕೇಂದ್ರದಲ್ಲಿ ಅವ್ಯವಸ್ಥೆ ಉಂಟಾಗಿತ್ತು. ರಾಗಿ ಮಾರೋದಕ್ಕೆ ಅನ್ನದಾತರು ಪಡಬಾರ್ದ ಕಷ್ಟವನ್ನ ಪಡ್ತಾ ಇದ್ರು. News18 ಅಲ್ಲಿ ಈ ಬಗ್ಗೆ ಸುದ್ದಿ ಪ್ರಸಾರವಾಗ್ತಾ ಇದ್ದಂಗೆ ಎಚ್ಚೆತ್ತ ಡಿಸಿ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ ನೋಡಿ.
ರೈತ ಈ ದೇಶದ ಬೆನ್ನೆಲುಬು. ಆದರೆ ಇತ್ತೀಚೆಗೆ ರೈತರು ಬೆಳೆಯುವ ಬೆಳೆಗಳಿಗೆ ಬೆಲೆ ಇಲ್ಲದಂತಾಗಿದೆ. ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ಬೆಳೆಯನ್ನ ಮಾರಲು ಅನ್ನದಾತ ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಸರ್ಕಾರ ನಿಗದಿ ಮಾಡುವ ಬೆಂಬಲ ಬೆಲೆಗೆ ಮಾರಲು ಮುಂದಾದ್ರೆ ಎಪಿಎಂಸಿಯಲ್ಲಿ 108 ಅವ್ಯವಸ್ಥೆ. ಇದೇ ರೀತಿ ದೊಡ್ಡಬಳ್ಳಾಪುರದ ರಾಗಿ ಖರೀದಿ ಕೇಂದ್ರದಲ್ಲೂ ಅವ್ಯವಸ್ಥೆ ಉಂಟಾಗಿತ್ತು. ರೈತರು ತಾವು ಬೆಳೆದ ರಾಗಿ ಮಾರಾಟ ಮಾಡಲು 2-3 ದಿನ ಕಾಯಬೇಕಿತ್ತು. ದಿನಕ್ಕೆ 100 ಲೋಡ್ ರಾಗಿ ಬಂದ್ರೆ ಖರೀದಿ ಆಗ್ತಿದ್ದದ್ದು 30 ಲೋಡ್ ಮಾತ್ರ. ಇದಕ್ಕೆ ಕಾರಣ ಕಾರ್ಮಿಕರು ಇಲ್ಲದಿರೋದು. ಎಪಿಎಂಸಿಯಲ್ಲಿ ಕೇವಲ 50 ಕಾರ್ಮಿಕರಿದ್ದು ಲೋಡ್ ಅನ್ಲೋಡ್ ತಡವಾಗ್ತಿತ್ತು. ಇದರಿಂದ ರೈತರು ಪಡಬಾರದ ಕಷ್ಟ ಪಡ್ತಿದ್ರು. ಈ ಬಗ್ಗೆ ನಮ್ಮೂರಲ್ಲಿ News18 ಕಾರ್ಯಕ್ರಮದಲ್ಲಿ ವರದಿ ಪ್ರಸಾರವಾಗಿತ್ತು.
ವೀಕ್ಷಕರೇ, ನಾವಿವತ್ತು ಎಪಿಎಂಸಿಯ ಯಾರ್ಡ್ನಲ್ಲಿದ್ದೀವಿ. ದೊಡ್ಡಬಳ್ಳಾಪುರದ ಈ ಎಪಿಎಂಸಿ ಯಾರ್ಡ್ನಲ್ಲಿ ನಮ್ಮ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ನೀವು, ಯಾವ ರೀತಿಯಾಗಿ ಸಾಲುಗಟ್ಟಿ ಇರುವೆ ಸಾಲಿನ ರೀತಿಯಲ್ಲಿ ಟ್ರ್ಯಾಕ್ಟರ್ಗಳು ಲೋಡ್ಗಳನ್ನು ಮಾಡ್ಕೊಂಡು ನಿಂತ್ಕೊಂಡಿದೆ ಅಂತ.
ಈ ಖರೀದಿ ಅಧಿಕಾರಿ ಆಗಿರ್ಬೋದು ಅಥವಾ ನಮ್ಮ ಆಳುವಂಥ ನಾಯಕರಾಗಿರ್ಬೋದು, ಎಲೆಕ್ಷನ್ ಟೈಮಲ್ಲಿ ತೋರಿಸುವಂಥ ಮುತುವರ್ಜಿನ ಈ ನಮ್ಮ ರಾಗಿ ಖರೀದಿ ಕೇಂದ್ರದ ಕಡೆ ಬಂದು ನೋಡಲ್ಲ.
ಅವರು ಸುಮ್ಮನೆ ಪುಂಗಿ ಭಾಷಣ ಬಿಟ್ಕೊಂಡು ಹೋದ್ರು ಅಷ್ಟೇ. ಅವರು ಪುಂಗಿ ಭಾಷಣ ಬಿಟ್ಕೊಂಡು ಎಲ್ಲ ತಾಂಡು ತಾಂಡು ಅವರು ಗುಡ್ಡೆ ಹಾಕಂತವ್ರು ಅಷ್ಟೇ. ರೈತರು ನಾವು ನೋಡ್ತಾ ಇಲ್ಲ.
ಇವತ್ತು ನೋಡಿ, ಒಬ್ಬ ರೈತ ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ 2000 ರೂಪಾಯಿ ಕೂಲಿ, ಅವ್ನ ಊಟ, ಅವ್ನ ಲೇಬರ್ ಜೊತೆಯಲ್ಲಿ ಬಂದಿರತಕ್ಕಂಥವನು ಸುಮಾರು ಒಂದು ದಿನಕ್ಕೆ ಅನ್ಲೋಡು 3-4 ದಿನ ಆಗುತ್ತೆ. 3-4 ದಿನದ ಅಮೌಂಟ್ ಯಾರು ಕೊಡ್ತಾರೆ?
News18 ಅವ್ರು ಬಂದಿದ್ರು. ಮುಂಚೆ ನಾವು 30-40 ಗಾಡಿ ಅನ್ಲೋಡ್ ಮಾಡ್ತಿದ್ರು, ಲೇಬರ್ ಕಮ್ಮಿ ಇದ್ರು. ಈಗ ಲೇಬರ್ ಜಾಸ್ತಿ ಇದ್ದಾರೆ. ಸೋಮವಾರದಿಂದ ಈಚೆ 80-100 ಗಾಡಿ ಅನ್ಲೋಡ್ ಮಾಡ್ತಾರೆ. 80 ಜನ ಮೇಲೆ ಅಧಿಕ ಇವರು ಲೇಬರ್ ಅದಾರೆ ಅನ್ಲೋಡರ್ಸ್.